ನೋಡಿ, 18 ಅಡಿ ವೀರಭದ್ರ ಸ್ವಾಮಿ ಎಲ್ಲೂ ಇಲ್ಲೆಲ್ಲೂ ಸುತ್ತಮುತ್ತ ಎಲ್ಲೂ ಇಲ್ಲ ಇಷ್ಟು ಎತ್ತರದ್ದು.
ಇಲ್ಲೆಲ್ಲೂ ಇಲ್ಲ. ಇದು ಬೆಳಗ್ಗೆ ಹೊತ್ತು ಪ್ರಸಾದ ಆಗುತ್ತೆ. ಮಣ್ಣು ಭತ್ತ ಎರಡು ಮಿಕ್ಸ್ ಆಗಿಬರುತ್ತೆ ನೋಡಿ ಸರ್.
ಇವತ್ತಿಗೂ ಬರತ್ತೆ, ಎಷ್ಟು ತೆಗೆದ್ರು ಆಚೆ ಬರ್ತಾ ಇರತ್ತೆ.
ಹೌದು, ಬರ್ತಾನೆ ಇರುತ್ತೆ.
ಬಂಡೆ ಥರ ಮಾಡಿ ಒಳಗಡೆ ಎಲ್ಲ ರೂಮ್ಸ್ ಹಿಂದೆ ಎಲ್ಲ ಇದೆ ಗುರುಗಳಿಗೆ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಸಾಯಿಬಾಬಾ ಇಲ್ಲಿ. ಸಾಕಾಗತ್ತೆ ಎಷ್ಟು ಜನಕ್ಕೂ?
ಇನ್ನೂ ಇದೆ, ಇನ್ನೂ ಇದೆಯಲ್ಲ.
ಹೇಗಿದೆ ಸರ್ ರುಚಿ? ನಾವು ಬಂದಾಗ ನೋಡಿ ಇಲ್ಲಿ ನೋಡಿ, ಶ್ರೀ ಉದ್ದಾನ ವೀರಭದ್ರ ಸ್ವಾಮಿ ದೇವಾಲಯ, ಹಳೆ ನಿಜಗಲ್ಲು. ಎಷ್ಟು ಫುಲ್ 1 kgನಲ್ಲಿ ಎಷ್ಟು ಹಾಕಿದ್ರಿ?
3/4 ಕೆಜಿ ಹಾಕಿರೋದು.
ನಮಸ್ಕಾರ ಸ್ನೇಹಿತರೆ, ಕನಕಪುರ ಇಂದ ಶಿರಡಿ ನಮ್ಮ ಪ್ರಯಾಣ ಪ್ರಾರಂಭ ಆಗಿದೆ. ಸೊ ಶಿರಡಿ ಯಾತ್ರೆ ಮಾಡಿ ಬಹಳ ವರ್ಷಗಳಾಗಿತ್ತು. ಮುಂಚೆ ಒಂದು ವಿಡಿಯೋ ಮಾಡಿದೆ ನನ್ನ ಚಾನಲಲ್ಲಿ, ತುಂಬ ಜನ ನೋಡಿದ್ರಿ. ಶಿರಡಿಗೆ ಹೋದ್ರೆ ಹೇಗೆ ದರ್ಶನ ಮಾಡಬೇಕು ಅಂತ ಹೇಳಿ ಒಂದಷ್ಟು ಮಾಹಿತಿ ಎಲ್ಲ ಹಾಕಿದ್ದೆ. ಅವಾಗ ಹೋಗಿರ್ತಕ್ಕಂಥ ರೂಟ್ ಬೇರೆ ಇತ್ತು, ಈಗ ಮತ್ತೆ ನಾನು ಟ್ರಾವೆಲ್ ಮಾಡ್ತಾ ಇರುವಂಥ ರೂಟೇ ಬೇರೆ. ಈ ಸಾರಿ ನಮ್ಮ ಪ್ರಯಾಣ ಸೌದತ್ತಿಯಿಂದ ಶುರುವಾಗುತ್ತೆ. ಮೀನ್ಸ್ ಸೌದತ್ತಿ ಎಲ್ಲಮ್ಮನ ದರ್ಶನ, ಸೌದತ್ತಿ ಎಲ್ಲಮ್ಮ ಆದ್ಮೇಲೆ ಕೊಲ್ಲಾಪುರ ಮಹಾಲಕ್ಷ್ಮಿ, ಅದಾದ್ಮೇಲೆ ಬರೀ ಶಿರಡಿ ಜೊತೆಗೆ ಅಷ್ಟವಿನಾಯಕ ದರ್ಶನ ಅಂತ ಹೇಳಿ ಎಷ್ಟು ಜನ ಗೊತ್ತೋ ಗೊತ್ತಿಲ್ಲ ಗೊತ್ತಿಲ್ಲ, ಪೂನಾ ಸುತ್ತ ಇದೆ ಅಷ್ಟವಿನಾಯಕ, ಒಂದೇ ಕಡೆ ಇಲ್ಲ. 8 ಗಣಪತಿ ದರ್ಶನ ಮಾಡಿದ್ರೆ ಬಹಳ ಒಳ್ಳೇದು. ಬಹಳ ಏನ್ ಹೇಳ್ತಾರೆ ಅದಕ್ಕೆ, ಪುರಾಣಗಳಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ದೇವಸ್ಥಾನಗಳವು. ಸೊ ಅಷ್ಟವಿನಾಯಕ ದರ್ಶನಗಳನ್ನ ಕೂಡ ಮಾಡಿಸಿ, ಹಂಗೇನೆ ಮಹಾರಾಷ್ಟ್ರದಲ್ಲಿ ಓಡಾಡೋದ್ರಿಂದ ಒಂದಷ್ಟು ಕೋಟೆಗಳನ್ನ, ಶಿವಾಜಿ ಮಹಾರಾಜರು ಇದ್ದಂತ ಕೋಟೆಗಳನ್ನ ಅದೆಲ್ಲ ಕಥೆ ಹೇಳ್ತಾ ಹೋಗ್ತೀನಿ. ಅಫ್ಜಲ್ ಖಾನ್ನ ಸಾಯಿಸಿದಂತ ಕೋಟೆ ಪ್ರತಾಪ್ಗಢ, ಮತ್ತೆ ರಾಯ್ಗಢ, ಶಿವಾಜಿ ಮಹಾರಾಜರ ಸಮಾಧಿ ಇರುವಂತದ್ದು. ಆಮೇಲೆ ಒಂದೆರಡು ಜ್ಯೋತಿರ್ಲಿಂಗಗಳು, ಭೀಮಾಶಂಕರ್, ತ್ರಯಂಬಕೇಶ್ವರ್, ನಾಸಿಕ್, ಇದೆಲ್ಲ ಮುಗಿಸ್ಕೊಂಡು ಶಿರಡಿ ಮುಗಿಸಿ ಬರ್ತಾ ತಿರ್ಗಾ ಇನ್ನೆರಡು ಗಣೇಶ, ಅಂದ್ರೆ ಅಷ್ಟವಿನಾಯಕ ನೋಡಕ್ಕೆ ಅಷ್ಟೊಂದು ಸುತ್ತಬೇಕಾಗತ್ತೆ, ಒಂದು ರೌಂಡ್ ಹಾಕ್ಬೇಕಾಗತ್ತೆ. ಸೊ ಇದು ನಮ್ಮ ನೀಲಿ ನಕ್ಷೆ ನಮ್ಮ ಈ ಪ್ರಯಾಣದ. ಸೊ ಹಾಗಾಗಿ ಬನ್ನಿ ನಮ್ಮ ಪ್ರಯಾಣ ಶುರು ಮಾಡೋಣ. ಸೊ ನಮ್ಮ ಪ್ರಯಾಣದಲ್ಲಿ ಆಸ್ ಯೂಶುವಲ್ ನಮ್ಮ ಕ್ಯಾಮ್ರಾಮನ್ ನನ್ನ ಮಡದಿ ಅವಳು ಕೂಡ ಇದ್ದಾಳೆ, ಜೊತೆಗೆ ನಮ್ಮ ಅತ್ತೆ ಮಾವ ಇದ್ದಾರೆ. ಸೊ ಎಲ್ಲ ಕುಕಿಂಗ್ ಮಾಡ್ಕೊಳ್ಳೋದು, ಕಾರಲ್ಲೇ ಕ್ಯಾಂಪಿಂಗ್ ನಂದು. ಸೊ ನಮ್ಮ ಕ್ಯಾಂಪಿಂಗ್ ಎಲ್ಲ ಯಾವ ಥರ ಇರುತ್ತೆ, ಜರ್ನಿ ಯಾವ ಥರ ಇರುತ್ತೆ, ಯಾವ ಥರ ಕುಕಿಂಗ್, ಏನೆಲ್ಲ ಕುಕಿಂಗ್ ಮಾಡ್ಕೊಂಡ್ವಿ, ಏನೆಲ್ಲ ಪ್ರಿಪ್ರೇಷನ್ಸ್ ಇರುತ್ತೆ, ಪ್ರತಿಯೊಂದನ್ನು ಹೇಳ್ತಾ ಎಪಿಸೋಡ್ಗಳು ತಗೊಂಡು ಹೋಗ್ತೀನಿ. ಸೊ ಬನ್ನಿ ಎಲ್ಲ ಎಪಿಸೋಡ್ಗಳು ನೋಡಿ.
ತುಂಬ ಜನ ಕೇಳ್ತಾ ಇರ್ತಾರೆ, ಸರ್ ಟ್ರಾವೆಲಿಂಗ್ ವ್ಲಾಗ್ಸ್ ಮಾಡಿ ಅಂತ ಹೇಳಿ. ಸೊ ಬನ್ನಿ, ಮತ್ತೊಮ್ಮೆ ಎಲ್ಲರಿಗೂ ನನ್ನ ಈ ಪ್ರಯಾಣದ ವಿಡಿಯೋಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಸ್ವಾಗತವನ್ನು ಬಯಸ್ತಾ ನಿಮ್ಮೆಲ್ಲರ ಆಶೀರ್ವಾದ ಆರೈಕೆ ಸದಾ ಹೀಗೆ ಇರಲಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದಾಗಲಿ, ವಿಡಿಯೋಸ್ ಲೈಕ್ ಮಾಡೋದಾಗಲಿ, ಶೇರ್ ಮಾಡೋದಾಗಲಿ, ಕಾಮೆಂಟ್ ಮಾಡೋದಾಗಲಿ, ತುಂಬ ಜನ ಇಷ್ಟಪಡ್ತೀರಾ, ನಿಮ್ಮ ವಾಯ್ಸ್ ಚೆನ್ನಾಗಿದೆ, ನಿಮ್ಮ ಕನ್ನಡ ಪದ ಬಳಕೆ ಚೆನ್ನಾಗಿದೆ ಅಂತ ಹೇಳಿ. ಸೊ ಬನ್ನಿ, ಎಲ್ಲರಿಗೂ ಧನ್ಯವಾದ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಈಗ ಆಲ್ರೆಡಿ ಕನಕಪುರ ಬಿಟ್ಟು ರಾಮನಗರ ಬಿಟ್ಟು ಟೂವರ್ಡ್ಸ್ ಮಾಗಡಿ ಹೋಗ್ತಾ ಇದೀವಿ. ಮಾಗಡಿಯಿಂದ ಹಂಗೆ ದಾಬಾಸ್ಪೇಟೆ, ತುಮಕೂರು ಕನೆಕ್ಟ್ ಆಗುವಂಥದ್ದು. ಬನ್ನಿ, ಪ್ರಯಾಣ ಮುಂದುವರ್ಸೋಣ. ಒಂದ್ಸಾರಿ ಸಾವನದುರ್ಗದ ಬಗ್ಗೆ ಒಂದು ವಿಡಿಯೋ ಮಾಡಬೇಕು. ಸಾವನದುರ್ಗ ಟ್ರಕ್ಕಿಂಗ್ ಮಾಡಿ ಸಾವನದುರ್ಗದ ಒಂದು ವಿಡಿಯೋ ಮಾಡಬೇಕು. ಏನಾಗೆ ಮೇಲೆಲ್ಲ ಹತ್ತಿ. ಸ್ನೇಹಿತರೆ, ಸಾವನದುರ್ಗ ಬಂತು. ಒಂದ್ಸಾರಿ ಆ ಸಾವನದುರ್ಗ ಬೆಟ್ಟ ಹತ್ತಿ ಬೆಳಗ್ಗೆನೆ ಬರ್ಬೇಕು, ಅರ್ಲಿ ಮಾರ್ನಿಂಗೇ ಬರ್ಬೇಕು ಅದಕ್ಕೆ ಹತ್ತೋದಕ್ಕೆ. ಇಷ್ಟೊತ್ತಲ್ಲಿ ಬಂದ್ರೆ ಏನಿಲ್ಲ, ಬಂಡೆ ಎಲ್ಲ ಕಾದೋಗ್ಬಿಟ್ಟಿರತ್ತೆ. ಅದ್ರ ಬಗ್ಗೆ ಒಂದು ಡೀಟೇಲ್ ಆಗಿ ಇನ್ ಡೆಪ್ತ್ ಆಗಿ ಒಂದು ವಿಡಿಯೋ ಮಾಡಬೇಕು ಅಂತ ಬಹಳ ವರ್ಷಗಳ ಆಸೆ. ನೋಡಿ, ಇದೆ ಸಾವನದುರ್ಗ ಎಂಟ್ರೆನ್ಸ್. ವ್ಲಾಗಿಂಗ್ ಶುರು ಮಾಡ್ಲಿಕ್ಕೆ ಮುಂಚೆ ಹೋಗಿದ್ದೆ ನಾನು. ನೋಡಿಲ್ಲ ನೋಡಿ, ಸಾವನದುರ್ಗ ಲಕ್ಷ್ಮೀ ನರಸಿಂಹಸ್ವಾಮಿ ಅಲ್ವಾ ಇರೋದಿಲ್ಲಿ? ಭಗವಂತ ಕಾಪಾಡೋದಂದೆ. ನೋಡಿ, ಇದೇ ಬೆಟ್ಟ ಇಲ್ಲಿ ಪಕ್ಕದಲ್ಲಿರುವಂಥದ್ದು. ಈ ಕಡೆ ಕೂಡ ನಿಲ್ಲಿಸಿ ನೋಡಿ, ಇದೇ ಬೆಟ್ಟ ಹತ್ತಬೇಕಾಗಿರುವಂಥದ್ದು. ಸಿಕ್ಕಾಪಟ್ಟೆ ಟಫ್ ಅನ್ಕೊಂತೀನಿ, ನೋಡೋಣ. ಈ ಸಾವನದುರ್ಗ ಕಾಡೇನಿದೆ, ಇಲ್ಲಿ ಒಂದು ಚೌಡೇಶ್ವರಿ ದೇವಸ್ಥಾನ, ಮುನೇಶ್ವರನ ದೇವಸ್ಥಾನಕ್ಕೆ ಹೋಗೋದೊಂದು ದಾರಿ ಇದೆ. ಫುಲ್ ಫಾರೆಸ್ಟು. ಇಲ್ಲಿ ಕಟ್ಟೆಗಳೆಲ್ಲ ಇದೆ. ಇಲ್ಲಿ ಊಟ ಮಾಡಲಿಕ್ಕೆ ನಿಲ್ಲಿಸಿದೀವಿ ಇಲ್ಲಿ ಗಾಡಿನ. ಇಲ್ಲಿ ನೋಡಿ, ಇಲ್ಲಿ ಕೂತ್ಕೊಳ್ಳಿಕ್ಕೆ ಕಟ್ಟೆಗಳೆಲ್ಲ ಇದೆ. ಸೊ ಇದು ಬಂದು ವೇಸ್ಟ್ ವಾಟ್ರು, ಜೊತೆಗೆ ಮನೇಲೆ ರೆಡಿ ಮಾಡ್ಕೊಂಡು ಬಂದಿದ್ರು. ಏನು ಮಾಡ್ಕೊಂಬಂದಿರೋದೊಂದಿದು? ಮಾವಿನಕಾಯಿ ಚಿತ್ರಾನ್ನ. ಒನ್ ಟೈಮಿಗೆ ಮಾಡ್ಕೊಂಬಂದಿದ್ದೆ ಮಾವಿನಕಾಯಿ ಚಿತ್ರಾನ್ನನಾ? ಓಕೆ. ಸೊ ನೋಡಿ, ಇದೆ ನೋಡಿ ಇಲ್ಲಿ ಯೋಗ ಮುನೇಶ್ವರ ಸ್ವಾಮಿ ದೇವಸ್ಥಾನ, ಹಾಗೆ ಚೌಡೇಶ್ವರಿ ಅಂದ್ಕೊಂಡೆ, ಆದಿಶಕ್ತಿ ಮಾತೆ ಮದ್ದೂರಮ್ಮ ದೇವಿ ದೇವಸ್ಥಾನ. ಇದು ಸಾವನದುರ್ಗ ಫಾರೆಸ್ಟ್ ಇದು. ಇದೆಲ್ಲ ಒಂದು ದೇವಸ್ಥಾನಗಳಿಗೆ ಹೋಗೋ ದಾರಿನಲ್ಲಿ ಗಾಡಿ ನಿಲ್ಲಿಸಿ ಚೆನ್ನಾಗಿದೆ ಒಂಥರ ಈ ಲೊಕೇಶನ್. ಭಾಳ ದಿವಸದಿಂದ ಈ ಲೊಕೇಶನಲ್ಲಿ ನಿಲ್ಲಿಸ್ಬೇಕು ಅಂದ್ಕೊಂಡಿದ್ದೆ, ಇವತ್ತು ಕಾಲ ಕೂಡಿ ಬಂತು. ಸಾಕಾಗತ್ತಾ ಇಷ್ಟು ಜನಕ್ಕೂ?
ಇನ್ನೂ ಇದೆ, ಇನ್ನೂ ಇದೆಯಲ್ಲ.
ಹೇಗಿದೆ ಸರ್ ರುಚಿ? ಇನ್ನೂ ತಿನ್ಲಿಲ್ವಾ?
ತಿನ್ಬಿಟ್ಟು ನೀನೇ ಹೋಗಿ.
ಮಾವಿನಕಾಯಿ ಚಿತ್ರಾನ್ನನ? ನಮ್ಮರದ ಮಾವಿನಕಾಯಿ.
ಹೌದು.
ಹುಳಿ ಕಮ್ಮಿ ಆಯ್ತು ಅಲ್ವಾ ಸರ್? ಹುಳಿ ಕಮ್ಮಿ ಆಗಲಿಲ್ವಾ? ಕಮ್ಮಿ ಆಯ್ತು ಹುಳಿ, ಚೆನ್ನಾಗಿದೆ.
ನಿಂಬೆಹಣ್ಣದೆಲ್ಲ ಹಾಕೊಳ್ಳಿ.
ಇದ್ಯಾಕೆ ಕೆಂಪಿರೋದು?
ಮಾವಿನಕಾಯಿ ಚಟ್ನಿ ಮಾಡಿ ಕಲಸಿರೋದು.
ಪುಡಿಮಾ?
ಹ್ಞೂ.
ಹ್ಞೂ ಹ್ಞೂ
ಬರೀ ತುರಿದಾಕಿದ್ರೆ ಕಲರ್ ಮಾಮೂಲಿ ಎಲ್ಲೋ ಇರುತ್ತೆ, ಚಟ್ನಿ ಮಾಡಿರೋದು.
ಹ್ಞೂ ಸರಿ ಆಯಿತು, ಧನ್ಯವಾದಗಳು. ಹೊರಡ್ಬೇಕಾದ್ರೆ ಮನೆಯಲ್ಲಿ ಬೇಲ್ದಂಡು ಪಾನಕ ಮಾಡ್ಕೊಂಡು ಬಂದಿದ್ರು. ಎಷ್ಟು ಹಣ್ಣು ಹಾಕಿದೆ ಇದಕ್ಕೆ?
ಒಂದೇ ದಪ್ಪದು.
ಹೌದಾ? ಬೆಲ್ಲ ಎಷ್ಟು ಹಾಕಿದೆ?
ಅದು ರುಚಿಗೆ ತಕ್ಕಷ್ಟು.
ಆಮೇಲೆ ಬೇಲ್ದಣ್ಣು ನಾನು ತುಂಬ ಮೆಡಿಕಲ್ ಪ್ರಾಪರ್ಟೀಸ್ ನಾವು ತುಂಬ ಇಗ್ನೋರ್ ಮಾಡ್ತೀವಿ ಆ್ಯಕ್ಚುಲಿ. ಬೇಲ್ದಣ್ಣನ ಶುಗರ್ಗೆ ಒಳ್ಳೇದು ಅಂತಾರೆ, ಜೊತೆಗೆ ತುಂಬ ಮೆಡಿಸಿನಲ್ ಪ್ರಾಪರ್ಟೀಸ್ ಇರುವಂಥದ್ದು. ಬೇಲ್ದಣ್ಣು ಎಲ್ಲಿ ಸಿಕ್ಕಿದ್ರು ಬಿಡ್ಬೇಡಿ, ತೊಗೊಂಡು ತಿನ್ನಿ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಯಾರಾದರೂ ಸಿಕ್ಕಿದ್ರೆ ಒಂದು ಡೀಟೇಲ್ ವಿಡಿಯೋ ಮಾಡ್ಬೇಕು, ತುಂಬ ಅನುಕೂಲ ಇದೆ ಬೇಲ್ದಣ್ಣಿಂದ. ಸ್ನೇಹಿತರ, ಇಲ್ಲಿ ದಾಬಾಸ್ಪೇಟೆಯಿಂದ ಒಂದು ಹಾರ್ಡ್ಲಿ ಅಂದ್ರೆ ನಮಗೆ ನಾನು ಚೆಕ್ ಮಾಡಿದಾಗ 2.5 ತೋರಿಸ್ತು. ಬೋರ್ಡ್ ಇಲ್ಲಿದೆ ನೋಡಿ, ಉದ್ದಾನ ವೀರಭದ್ರ ಸ್ವಾಮಿ.
Continue for 1 kilometer.
ದಾಬಾಸ್ಪೇಟೆಯಿಂದ ಹಾರ್ಡ್ಲಿ ಅಂದ್ರೆ ಒಂದು ನನ್ನ ಪ್ರಕಾರ ಒಂದು 3-4 ಕಿಲೋಮೀಟರ್ಸ್ ಇರ್ಬೇಕಷ್ಟೇ. ಉದ್ದಾನ ವೀರಭದ್ರ ಸ್ವಾಮಿ ಅಂತ ಸುಮಾರು 16 ಅಡಿ ಏನೋ ಇದೆ. ನಾನು ತುಂಬಾ ಮುಂಚೆ ವಿಡಿಯೋ ಮಾಡಿದ್ದೆ. ಸಖತ್ತಾಗಿದೆ. ಅಲ್ಲೊಂದು ಚಿಕ್ಕದೊಂದು ಗುಹೆ ತರ ಇದೆ. ಅಲ್ಲಿ ಒಬ್ರು ಗುರುಗಳಿದ್ರು, ಸ್ವಾಮೀಜಿಗಳು. ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಹೇಳಿದೀನಿ ನೋಡಿ. ಅಲ್ಲಿದು ಏನು ವಿಶೇಷ ಅಂದ್ರೆ, ಉದ್ದಾನ ವೀರಭದ್ರ ಸ್ವಾಮಿ ಜೊತೆಗೆ ನಮ್ಮ ನಡೆದಾಡೋ ದೇವರು ಅಂತ ಏನ್ ಹೇಳ್ತೀವಿ ನೋಡಿ, ಶಿವಕುಮಾರ್ ಸ್ವಾಮೀಜಿಗಳಿಗೆ ಏನ್ ಹೇಳ್ತಾ ಇದ್ವಿ, ಶಿವಕುಮಾರ್ ಸ್ವಾಮೀಜಿಗಳಿಗೆ ಇಲ್ಲೇನೆ ದೀಕ್ಷೆ ಆಗಿದ್ದು ಅಂತ ಕೂಡ ಹೇಳಿದ್ರು ಅಲ್ಲಿ ಹೋದಾಗ, ಅಲ್ಲಿ ಪೂಜೆ ಮಾಡುವಂಥವ್ರು. ಸೊ ಇವಾಗ ಹೆಂಗಿದ್ರು ಹೋಗ್ತಾ ಇದೀವಲ್ಲ, ನಮ್ಮ ಮಾವನವ್ರು ನೋಡಿಲ್ಲ ದೇವಸ್ಥಾನನ, ಅದಕ್ಕೆ ಅವ್ರಿಗೆ ತೋರ್ಸೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಇವಳು ನೋಡಿದ್ವಿ, ಆದ್ರೂ ನೋಡ್ಬೇಕಲ್ಲ, ಚೆನ್ನಾಗಿದೆ. ವೀರಭದ್ರ ಸ್ವಾಮಿ ಮಾತ್ರ ಅದ್ಭುತವಾಗಿದೆ. ಬನ್ನಿ ಹೋಗೋಣ. ನೋಡಿ, ನಾವು ಬಂದಿದ್ದು ಅಲ್ಲಿಂದ. ಇಲ್ಲಿ ನೋಡಿ, ಇಲ್ಲಿ ಕೋಡಿ ಸಿದ್ದೇಶ್ವರ ದೇವಾಲಯ ಅಂತ ಇಲ್ಲೊಂದಿದೆ. ಇದು ಕೂಡ ವಿಡಿಯೋ ಮಾಡಿದ್ದೀನಿ. ಕೆರೆ ಕೋಡಿ ಬಿದ್ದಿತ್ತು ನಾವು ಬಂದಾಗ. ನೋಡಿ ಇಲ್ಲಿ ನೋಡಿ, ಶ್ರೀ ಉದ್ದಾನ ವೀರಭದ್ರ ಸ್ವಾಮಿ ದೇವಾಲಯ, ಹಳೆ ನಿಜಗಲ್ಲು, ಸೋಂಪುರ ಹೋಬಳಿ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ. ನಾವು ಬಂದಾಗ ಲಾಸ್ಟ್ ಟೈಮು ಹಿಂಗೆ ಮೆಟ್ಲಿತ್ತಷ್ಟೇ, ಶೀಟ್ ಏನಿರಲಿಲ್ಲ. ಈಗ ಶೀಟೆಲ್ಲ ಹಾಕಿದ್ದಾರೆ. NSS ಅಲ್ಲಿ ಇದು ಬರ್ದಿದ್ದಾರೆ ನೋಡ್ರಿ. ನಾವು ಬಂದಾಗ ಮಾಡಿದ್ದು ಅವ್ರು NSS camp. ನಾವು ಬಂದಾಗ 2021-22 ಬೋರ್ಡಲ್ಲಿದೆ ನೋಡಲ್ಲಿ, ಉದ್ದಾನ ವೀರಭದ್ರ ಸ್ವಾಮಿ.
ನೋಡಿ ಅಲ್ಲಿ ನವಿಲ್ ನವಿಲ್ ನೋಡಿ ಅಲ್ಲಿ. ಅವಾಗೆಲ್ಲ ವಾಶ್ರೂಮ್ ಎಲ್ಲ ಇರಲಿಲ್ಲ, ವಾಶ್ರೂಮ್ ಫೆಸಿಲಿಟಿ ಮಾಡೋರು ನೋಡಿ ಈಗ ಟ್ಯಾಂಕ್ ಮಾಡಿ ಹೊಸದಾಗಿ ಮಾಡಿರೋವಂಥದ್ದು. ಹಳೆಯ ನಿಜಗಲ್ ಉದ್ದಾನ ವೀರಭದ್ರ ಭದ್ರಕಾಳಮ್ಮನವರ ಸಮೇತ. ಜನ್ಮ 17/3/25, ರುದ್ರಾಭಿಷೇಕ 18/3, ಅಗ್ನಿಕೊಂಡ 19. ಇಲ್ಲೂ ಆಗತ್ತೆ ಅಗ್ನಿಕೊಂಡ. ನೋಡಿ ಇಲ್ಲೊಂದು ಮುಕ್ತಿ ಗಣಪತಿ ಅಂತ ಮಾಡಿದ್ದಾರೆ ಭಗವಂತ. ಮುಕ್ತಿ ಗಣಪತಿ ಬಂಡೆಲ್ಲೇನೆ ಮೂಡಿರುವಂಥದ್ದು, ಸಖತ್ತಾಗಿದೆ. ಜೈ ಶ್ರೀ ವಿಘ್ನೇಶ್ವರ. ಅದೆಲ್ಲ ಬಂಡೆಗೆ ಹಂಗೆ ಸೇರಿಸಿ ಕನ್ಸ್ಟ್ರಕ್ಟ್ ಮಾಡಿ ಮೋಲ್ಡ್ ಹಾಕಿದ್ದಾರೆ. ಮುಕ್ತಿ ಗಣಪತಿ ಅಲ್ಲಿ ಬಿಟ್ಟಿದ್ದು. ಅಲ್ಲಿ ನೋಡಿ ಜೋಡಿ ಕೂತಿ ಹೆಂಗಾಡ್ತಾ ಇದೆ ಅಲ್ಲಿ ನೋಡಿ. ಎಲ್ಲ ಶೀಟ್ ಹಾಕಿದ್ದಾರೆ ಈಗ, ಮುಂಚೆ ಶೀಟ್ ಗೀಟ್ ಏನೂ ಇರಲಿಲ್ಲ. ಪರವಾಗಿಲ್ಲ ಕಣ್ ನೋಡಿ ಇಲ್ಲಿ ವಾಶ್ರೂಮ್ ಫೆಸಿಲಿಟೀಸ್ ಎಲ್ಲ ಮಾಡೋರು ಈಗ. ಇತ್ತ ಅವಾಗಿದು
ಇದಿತ್ತು, ಬಟ್ ಮೇಂಟೈನ್ ಮಾಡಿರ್ಲಿಲ್ಲ.
ನೋಡಿ. ಇಲ್ಲಿ ನಂದಿ ಏನಿದೆ, ಧಾರ್ಮಿಕ ದತ್ತಿ ಇಲಾಖೆ, ಶಿವಗಂಗೆಯನ್ನು ಸ್ವಚ್ಛವಾಗಿಡಲು ಪ್ರತಿಜ್ಞೆ ಮಾಡಿ. ಆ ನಂದಿ ಹತ್ರ ಹತ್ತಿ ಇಳಿಯೋದೇ ಹಿಂಗೆ ಸಖತ್ ಕಷ್ಟ.
ಅಲ್ಲಿ
ಹಾಂ, ಮೆಟ್ಲೆ ಸರಿ ಇಲ್ಲ ಅಲ್ಲಿ ಇಳಿಯೋಕ್ಕೆ.
ನೋಡಿ ಹೆಂಗ.
ನಾಗದೇವತೆ, ಹಳೇ ನಿಜಗಲ್
ಇದಿಲ್ಲ ಅಂದ್ರೆ ಅದಕ್ಕೆ ಆಗಲ್ಲ.
ಶ್ರೀ ಉದ್ದಾನ ವೀರಭದ್ರ. ಅಲ್ಲಿ ಅವಾಗ ದರ್ಶನ ಆಗಿರಲಿಲ್ಲ, ಎಲ್ಲ ಬಾಗ್ಲಾಕ್ಬಿಟ್ಟಿತ್ತದು. ಇವಾಗೂ ಬ್ಲಾಕ್ ಆಗಿದೆಯಾ?
ಇಲ್ಲ ಇಲ್ಲ ಸರ್, ಓಪನ್ ಮಾಡಿಸಿ. ಬೆಂಗಳೂರ ನಿಮ್ಮದು?
ಕನಕಪುರ ಮರಳು ಸಿದ್ದೇಶ್ವರರು, ಇವ್ರು ತಪಸ್ ಮಾಡಿದ ಮರಳು ಸಿದ್ದೇಶ್ವರರ ಜಾಗ ಅಂತ ಹೇಳಿ
ಬಂಡೆ ಎಲ್ಲ.
ಇದನ್ನೇ ಹೇಳಿ ಚಿಕ್ಕದೊಂದು ಗುಹೆ ಥರ ಇದೆ ಅಂತ ಹೇಳನಲ್ಲ ನಿಮಗೆ.
ಇಲ್ಲ, ಚೆನ್ನಾಗಿದೆ. ಬೆಟ್ಟವೇ.
ಬಗ್ಗೆ ಬರ್ಬೇಕು, ಬಕ್ಕು ಬನ್ನಿ ಸರ್. ಮರಳು ಸಿದ್ದೇಶ್ವರರು ತಪಸ್ ಮಾಡಿದ ಜಾಗ ಇದು, ಧ್ಯಾನ ಮಾಡ್ತಾ ಇದ್ದಿದ್ದ ಜಾಗ ಅಂತ ಹೇಳಿ ಭಗವಂತ.
ಅದು ಲಿಂಗು. ನಾನು ಇದೀಗ ಹಾಕ್ಬಿಟ್ಟಿದ್ದೆ.
ನೋಡಿ ಅಲ್ಲೆಲ್ಲ NSS camp ಹುಡುಗರೆಲ್ಲ ಇದ್ರು ಈ ರೂಮಲ್ಲಿ, ಇಲ್ಲಿ ಅಡುಗೆ ಮಾಡ್ಕೊಳ್ಳೋರು ಇಲ್ಲೆಲ್ಲ ಅವಾಗ.
ಯೂಟ್ಯೂಬ್ ಹಾಕ್ತೀರಾ?
ಹಾಂ ಹೌದು.
ಯಾವುದೇ ಜಾತಿ, ಜನಾಂಗ, ಧರ್ಮ, ಅಂಗಭೇದವಿಲ್ಲದೆ ದೇವರ ದರ್ಶನ ಸರ್ವರಿಗೂ ಮುಕ್ತ. ನೋಡಿ, ಭಗವಂತನ ದರ್ಶನ ನೋಡೋಕ್ಕೆ ಚಂದ ಭಗವಂತನ. ನೋಡಿ, 18 ಅಡಿ ವೀರಭದ್ರ ಸ್ವಾಮಿ ಎಲ್ಲೂ ಇಲ್ಲೆಲ್ಲೂ ಸುತ್ತಮುತ್ತ ಎಲ್ಲೂ ಇಲ್ಲ ಇಷ್ಟು ಎತ್ತರದ್ದು.
ಇಲ್ಲೆಲ್ಲೂ ಇಲ್ಲ. ಇದು ಬೆಳಗ್ಗೆ ಹೊತ್ತು ಪ್ರಸಾದ ಆಗುತ್ತೆ, ಎಡಗಡೆ ಬಲಗಡೆ.
ಮಾತಾಡಿಸ್ತೀನಿ ಒಂದು ನಿಮಿಷ. ನೋಡಲಿಕ್ಕೆ ಬಹಳ ವಿಶೇಷವಾಗಿರುವಂಥ ಇದಕ್ಕೆ ಮುಖವಾಡ ಎಲ್ಲ ಹಾಕ್ತೀರಲ್ಲ ಇದಕ್ಕೆ.
ಹೌದು ಹೌದು ಸರ್, ಬೆಳ್ಳಿ ಮುಕ್ಕಾಲು ಮಗ ಇದೆ. ವೈವಸ್ವಮನ್ವಂತರೆ ಕಲಿಯುಗೆ ಪ್ರಥಮ ಬಾಧೆ
ಓಂ ವೀರಭದ್ರಾಯ ನಮಃ, ಓಂ ವೀರಭದ್ರಾಯ ನಮಃ, ಓಂ ವೀರಭದ್ರಾಯ ನಮಃ, ಓಂ ವೀರಭದ್ರಾಯ ನಮಃ, ಓಂ ವೀರ.
ಓಂ ಚಾಮಂಗಳಾಯ ನಮಃ, ಓಂ ಉಗ್ರದಷ್ಟಾಯ ನಮಃ, ಓಂ ಉಪಕೇಶಾಯ ನಮಃ, ಓಂ ಭೂತನಾಥಾಯ ನಮಃ, ವೈ ನಮೋ ನಮಃ. ಪದೇ ಪದೇ ನಾಧಿಪದೇ ಭವದ್ಭವಾನ್ ಭವದ್ಭವಾಯ ನಮಃ, ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ, ರುದ್ರಾಯ ನಮಃ. ಏತಾವಂತೋ ವೈ ದೇವಾನಾಂ ಸಭಾಹಂ ತಾ ಏವಾಸ್ಮೈ ಭವಾನ್ ಪ್ರಯಚ್ಛಂತೆ ತಾ ಏನ ಪುನಸ್ತುವಂತೆ ರಾಜ್ಯಾಯ ದೇವ.
ಸ್ನೇಹಿತರೆ ನೋಡಿ, ಇಲ್ಲಿ ಉದ್ದಾನ ವೀರಭದ್ರನ ಪಕ್ಕದಲ್ಲಿ ಭದ್ರಕಾಳಮ್ಮನವ್ರನ್ನ ನೀವೇನು ನೋಡ್ತೀರಿ, ದರ್ಶನ ಮಾಡ್ತೀರಿ, ಇಲ್ಲಿದ್ದಾರೆ ಭದ್ರಕಾಳಮ್ಮನವರು. ಹಾಗೆ ಈ ಭಾಗದಲ್ಲಿ ದಕ್ಷ ಬ್ರಹ್ಮನನ್ನು ಕೂಡ ನೀವು ನೋಡ್ಬೋದು. ವೀರಭದ್ರನ ಸೃಷ್ಟಿಯಾಗಿದ್ದೇನೆ ಆ್ಯಕ್ಚುಲಿ ದಕ್ಷ ಬ್ರಹ್ಮನ ಸಂಹಾರಕ್ಕೆ. ಬನ್ನಿ ಸ್ನೇಹಿತರೆ, ನಾನು ಉದ್ದಾನ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ ಏನಿದ್ದೀನಿ, ಇಲ್ಲಿನ ಅರ್ಚಕರು ಕೂಡ ನಮ್ಮ ಜೊತೆ ಇದ್ದಾರೆ. ಅರ್ಚಕರು ಈ ಬಗ್ಗೆ ಏನು ಹೇಳ್ತಾರೆ ಅರ್ಚಕರನ್ನ ಕೇಳ್ತಾ ಹೋಗ್ತೀನಿ. ಉದ್ದಾನ ವೀರಭದ್ರ ಅಂತ ಹೇಳಿದ್ರೆ ಎಷ್ಟು ಎತ್ತರ ಇದೆ ಇದು?
ಸರ್ 18 ಅಡಿ ಇದೆ ಸರ್.
18 ಅಡಿ ಎತ್ತರ ಇದೆ. ಅಗಲ ಬಂದು ಅಗಲ 22 ಅಡಿ ಇದೆ.
ಅಗಲ 22 ಅಡಿ ಸರ್. ಹೌದು ಸರ್.
ಈ ಕಡೆ ಭದ್ರಕಾಳಮ್ಮನವರು, ಆ ಕಡೆ ದಕ್ಷ ಬ್ರಹ್ಮ, ಎರಡು.
ದಕ್ಷ ಬ್ರಹ್ಮ. ಹೌದು ಸರ್.
ವಿಶೇಷ ಏನು?
ಸರ್ ವಿಶೇಷ ಅಂತಂದರೆ ಇಲ್ಲಿ ಪ್ರಸಾದ, ಹೂವಿನ ಪ್ರಸಾದ ಆಗುತ್ತೆ.
ಹೂವಿನ ಪ್ರಸಾದ ಆಗತ್ತೆ.
ಹೌದು ಸರ್.
ಅದು ಯಾವತ್ತಿರತ್ತೆ?
ಬೆಳಗ್ಗೆ ಅಭಿಷೇಕ ಇಲ್ದಿದ್ದ ದಿವಸ ಹೂವು ಕೇಳ್ಬೋದು, ಬಂದು ಬೇಕಾದಷ್ಟು ಜನ ಕೇಳ್ತಾರೆ. ಈ ಬೆಳಗ್ಗೆ ಹೂವು ಕೇಳೋಕ್ಕೆ ಒಂದು 7:30 8 ಗಂಟೆ ಬರಬೇಕು.
ಅಲ್ಲ, ಇಂಥ ಟೈಮ್ ಅಂತ ಏನಾದರೂ ಇದೆಯಾ? ಹಾಂ.
10 11 ಗಂಟೆ ತನಕ ಹೂವು ಆಗುತ್ತೆ. ಆಮೇಲೆ ತಿರ್ಗಾ ಮಧ್ಯಾಹ್ನ ಮೇಲೆ 12 ಗಂಟೆ ಮೇಲೆ ಹೂವು ಆಗಲ್ಲ ಸ್ವಾಮಿ ತಾವು.
ಆಮೇಲೆ ನೀವು ಬೆಳಗ್ಗೆ ಓಪನ್ ಆಗೋದು ಎಷ್ಟೊತ್ತಿಗೆ ದೇವಸ್ಥಾನ?
ಸರ್ ಅಭಿಷೇಕ ಇದ್ದಿದ್ದ ದಿವಸ ಬೇಗ ಓಪನ್ ಮಾಡ್ತೀವಿ, ಒಂದು 6 ಗಂಟೆ 6:30ಗೆ ಓಪನ್ ಮಾಡ್ತೀವಿ.
ಹಾಂ ಹಾಂ.
ಅಭಿಷೇಕ ಇಲ್ಲ ಅಂತಂದರೆ ಒಂದು 8 ಗಂಟೆ 8:30ಗೆ ಓಪನ್ ಮಾಡ್ತೀವಿ.
ಇದು ದಾಬಾಸ್ಪೇಟೆಯಿಂದ ಎಷ್ಟು ಕಿಲೋಮೀಟರ್ ಇರೋದು?
ಸರ್ ದಾಬಸ್ಪೇಟೆಯಿಂದ 6 ಕಿಲೋಮೀಟ್ರು.
6 ಕಿಲೋಮೀಟ್ರ್.
ಹೌದು ಸರ್.
ನಾವು ಚೆಕ್ ಮಾಡಿದಾಗ ಎಷ್ಟು 2.5 ಏನೋ ತೋರಿಸ್ತಾ ಇತ್ತಲ್ಲ. ಆಮೇಲೆ ನಿಮ್ಗೆಲ್ಲೂ ಸುತ್ತಮುತ್ತ ನಿಮ್ಗೆಲ್ಲೂ 18 ಅಡಿ ವೀರಭದ್ರ ಸ್ವಾಮಿ ನಿಮ್ನೆಲ್ಲೂ ನೋಡಲಿಕ್ಕೆ ಎಲ್ಲೂ ಸಿಗೋದಿಲ್ಲ.
ನಾಮಕರಣ ಮಾಡಿದ್ದಾರೆ.
ಬಹಳ ಆಗಾಧವಾಗಿದೆ, ಬಹಳ ವಿಶೇಷವಾಗಿದೆ, ಪ್ರಕೃತಿ ಮಧ್ಯದಲ್ಲಿರ್ತಕ್ಕಂಥದ್ದು. ಆಮೇಲೆ ಈ ಜಾಗದ ಹೆಸರೇನಿದೆ, ಈ ಊರ ಹೆಸರು ಹಳೆ ನಿಜಗಲ್ ಅಂತ ಹೇಳಿ.
ಹಳೆ ನಿಜಗಲ್ಲು ಸರ್. ಹೌದು ಸರ್.
ಆಮೇಲೆ ಇದು ಯಾವ ಇಂಥ ಕಾಲದಲ್ಲಿ ಆಯಿತು, ಪುರಾಣ ಏನಾದರೂ ಇದೆಯಾ ಆ ಥರ ಏನಾದರೂ?
ಸರ್ 850 ವರ್ಷದಿದ್ದು, ಚೋಳರ ಕಾಲದಲ್ಲಿ ಆಗಿರೋದು.
ಹಾಂ ಹಾಂ, ಚೋಳರ ಕಾಲದಲ್ಲಿ.
ಹೌದು ಸರ್.
ಓಕೆ, ಎಲ್ಲಿ?
ಅಲ್ಲಿ ಲಿಪಿ ಬರೆದಿದ್ದಾರೆ. ಬನ್ನಿ ಸರ್.
ಹಾಂ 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 ಈ ಲಿಪಿನಲ್ಲಿ ತಿಳಿಸಿದ್ದಾರೆ, ಇದು ಚೋಳರ ಕಾಲದಲ್ಲಿ ಆಗಿದ್ದು ಅಂತ ಹೇಳಿ.
ಹೌದೌದು ಸರ್, ಹೌದೌದು
ಆಮೇಲೆ ಇನ್ನೇನೋ ವಿಶೇಷ ಹೇಳ್ತಾ ಇದ್ರಿ ಇಲ್ಲಿ ನೀವು.
ಸರ್. ಇಲ್ಲಿ ಭತ್ತದ ಇದು ಕೊಂಡಿ ಅಂತ, ಇದು ಕಣಜ. ಅಂದರೆ ಡೈಲಿ ನೀವು ಎತ್ತಾಕ್ತಾನೆ ಇರ್ರಿ, ಭತ್ತದ್ದು ಒಟ್ಟು ಬಂದೇ ಬರುತ್ತೆ ಡೈಲಿ.
ಎಲ್ಲಿ ಆ ಕಣಜದ ಇದರಿಂದ, ಆ ತೂತಿಂದ.
ಹೌದು ಸರ್, ಹೌದು ಸರ್. ತೋರಿಸಿ.
ಬಟ್ ಇವಾಗ ಯಾರು ಕಣಜದಲ್ಲಿ ಏನು ಆಗ್ತಾ ಇಲ್ಲ.
ಏನು ಆಗ್ತಿಲ್ಲ ಸರ್.
ಹಾಂ ಹಾಂ ಹಾಂ
ಮಣ್ಣು ಭತ್ತ ಎರಡು ಮಿಕ್ಸ್ ಆಗಿ ಬರುತ್ತೆ ನೋಡಿ ಸರ್.
ಇವತ್ತಿಗೂ ಬರತ್ತೆ, ಎಷ್ಟು ತೆಗೆದ್ರು ಆಚೆ ಬರ್ತಾ ಇರತ್ತೆ.
ಹೌದು ಬರ್ತಾನೆ ಇರುತ್ತೆ ಸರ್.
ಅಂದ್ರೆ ಹಿಂದಿನ ಕಾಲದ ಕಣಜನ ಇದು, ಹಿಂದಿನ ಕಾಲದ ಕಣಜ.
ಹೌದೌದು ಸರ್.
ಬಟ್ ಇವಾಗ ಯಾರು ಏನು ಯೂಸ್ ಮಾಡ್ತಾ ಇಲ್ಲ ಇದು.
ಇಲ್ಲ ಇಲ್ಲ ಸರ್.
ಹಾಂ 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 ಹಾಂ. ಹಾಗೆ ಇಲ್ಲಿ ಮರುಳು ಸಿದ್ದೇಶ್ವರರು ಒಳಗಡೆ ತಪಸ್ ಮಾಡಿದ್ದು ಮರುಳು ಸಿದ್ದೇಶ್ವರರು ಗೊತ್ತು, ಬಟ್ ಜೊತೆಗೆ ತುಂಬಾ ಋಷಿ ಮುನಿಗಳು ತಪಸ್ ಮಾಡಿರುವಂಥ ಸ್ಥಳ, ಬಹಳ ಶಕ್ತಿಯುತವಾದಂಥ ಸ್ಥಳ ಇದು.
ಸರ್, ಇಲ್ಲಿ ನೀರು 3ರಿಂದ 5 ಟೈಮ್ ನೀರು ಹಾಕ್ಸಿದ್ರೆ ಮಕ್ಳಿಲ್ದವ್ರಿಗೆ ಮಕ್ಕಳು ಭಾಗ್ಯ. ಎಲ್ಲೆಲ್ಲೋ ಸರ್, ಸ್ವಾಮಿ ಮೇಲಿಂದ ನೀರು ತಂದು ಒಂದು ಗಂಗೆಗೆ ಅಲ್ಲೇ ಪೂಜೆ ಮಾಡಿಬಿಟ್ಟು ಇಲ್ಲಿ ಬಂದು ಬಸವಣ್ಣಂತ ನೀರು ಹಾಕ್ತೀವಿ.
ನೀರು ಅಂತ ಹೇಳಿದ್ರೆ ಯಾವ ಥರ? ಹಾಂ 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 ಹಾಂ.
3ರಿಂದ 5 ಸಲ ನೀರು ಹಾಕಿಸ್ಕೊಂತಾರೆ. ನೀರು ಹಾಕ್ಸಿದ್ಮೇಲೆ ಪ್ರಸಾದ ಕೇಳ್ತಾರೆ.
ಎಷ್ಟು ದಿವ್ಸಕ್ಕೊಂದು ಸಾರಿ ಅಂತ ಏನಾದರೂ ಇದೆಯಾ?
ಹೌದು ಸರ್, ವಾರಕ್ಕೆ ಮಂಗಳವಾರ, ಬುಧವಾರ ಒಂದೊಂದು ವಾರ ಬಿಟ್ಟು 5 ಟೈಮು 3ರಿಂದ 5 ಟೈಮ್ ನೀರು ಹಾಕ್ಸ್ಕೊಬೇಕು.
ಹಾಂ ಹಾಂ. ಹ್ಞೂ ಹ್ಞೂ
ಆವಾಗ ಬಂದು ಪ್ರಸಾದ ಕೇಳ್ತಾರೆ ಸ್ವಾಮಿ ತಾವ ಬೆಳಗ್ಗೆ ಬಂದು.
ಹ್ಞೂ.
ಬಲಗಡೆ ಆಯಿತು ಅಂದರೆ ಸಕ್ಸಸ್ಸು.
ತುಂಬ ನಿದರ್ಶನಗಳಿದೆ.
ಹೌದೌದು ಸರ್. ಆಮೇಲೆ ಮಾತು ಬರ್ದಿದ್ದವ್ರಿಗೆ ಮಾತುಗಳು, ಹುಡುಗರೀಗ ಚಿಕ್ಕ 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 ಹುಡುಗರು ಬಂದಿರ್ತಾರೆ, ಅವ್ರಿಗೆ 7-8 ವರ್ಷ ಆದರೂ ಮಾತು ಬಂದಿರಲ್ಲ.
ಹಾಂ ಹಾಂ. ಮಾತು ನಿಧಾನ ಆಗಿರೋ ಥರ.
ಅಂಥವ್ರಿಗೆ ನಿಧಾನವಾಗಿ ಹೇಳಿರ್ತಾರೆ.
ಹಾಂ
ಅವ್ರಿಗೆ ಅಮ್ಮ ಅನ್ನಕ್ಕೆ ಬರಲ್ಲ, ಅಪ್ಪ ಅನ್ನಕ್ಕೆ ಬರಲ್ಲ.
ಹಾಂ ಹಾಂ ಹಾಂ.
ಅಂಥವ್ರಿಗೆ ಅಲ್ಲಿಂದ ನೀರು ತಂದು ಇಲ್ಲಿಂದ 3ರಿಂದ 5 ಸಲ ನೀರು ಹಾಕ್ಸಿದ್ರೆ, ನಾನು ಬಂದಾಗಿಂದ 3 ಜನಕ್ಕೆ ಮಾತು ಬಂದಿದೆ ಸರ್.
ಓಕೆ.
ಹಾಂ, ಅವ್ರದ್ದು ಸ್ವಾಮಿದೆಲ್ಲ, ನಮ್ಮದೇನಿಲ್ಲ.
ಹೌದು ಹೌದು ಹೌದು. ಅಂದರೆ ನೀವು ಕಣ್ಣಲ್ಲಿ ನೋಡಿರೋವಂಥದ್ದು, ನೀವು ಪೂಜೆ ಮಾಡ್ಲಿಕ್ಕೆ ಶುರು ಮಾಡಿದ್ಮೇಲೆ ಆಗಿರುವಂಥದ್ದು.
ಹೌದೌದು ಸರ್, ಹೌದು ಸರ್, ಹೌದು ಸರ್. ಹುಷಾರಿಲ್ದವ್ರಿಗೂ ಇಲ್ಲಿ ಬಸವಣ್ಣಂತ ನೀರು ಹಾಕಿಸ್ ಸರ್.
ಹಾಂ ಹಾಂ.
ಅಲ್ಲಿಂದ ಸ್ವಾಮಿ ತವಿಂದ ಮ್ಯಾಲಿಂದ ನೀರು ಹಾಕ್ತೀವಿ. ಒಂದು ಕ್ರೇಟ್ ಮಡಗ್ತೀವಿ ಕೆಳಗಡೆ. ಕ್ರೇಟಲ್ಲಿ ಅದು ಸ್ವಾಮಿ ಮೇಲಿಂದ ನೀರು ಹರಿದಿದ್ದು ಅದರೊಳಗೆ ಒಂದು ಬಿಂದಿಗೆ ಒಳಗೊಂದು ನೀರು ಹಾಕ್ಬಿಟ್ಟು ಅದಕ್ಕೊಂದು ಹೂವು ಎಲ್ಲ ಹಾಕಿ ಪೂಜೆ ಮಾಡಿಬಿಟ್ಟು ಇಲ್ಲಿ ತಂದು ಬಸವಣ್ಣಂತವ ನೀರು ಹಾಕಿಸ್ತೀವಿ.
ಹ್ಞೂ ಹ್ಞೂ. ಆಮೇಲೆ ಹೂವಿನ ಪ್ರಸಾದ ಆಗೋದು ವೀಡಿಯೋಗಳಿದ್ರೆ ಕಳಿಸ್ಕೊಡಿ.
ಆಯಿತು ಸರಿ ಸರ್.
ಆಮೇಲೆ ಕೆಳಗಡೆ ಮುಕ್ತಿ ಗಣಪತಿ ಅಂತ ಇದೆ, ಅದು ಬಂಡೆಲ್ ಮೂಡಿರೋದಾ ಅದು?
ಹೌದೌದು ಸರ್, ಹೌದು ಸರ್, ಬಂಡೆಗಳು ಮೂಡಿರೋ ಸರ್.
ಹಾಂ ಹಾಂ ಹಾಂ.
ಅಲ್ಲಿ ಶಿಖರ ಬಸವಣ್ಣ ಅಂತಿದೆ.
ಶಿಖರ ಬಸವಣ್ಣ ನಾನು ಲಾಸ್ಟ್ ಟೈಮ್ ಹೋಗಿ ನೋಡಿದ್ದೆ ಶಿಖರ ಬಸವಣ್ಣ ಮೇಲೆ.
ಹಾಂ,
ಹೌದು. ಆಗಲಿ, ಧನ್ಯವಾದಗಳು. ನಿಮ್ಮ ನಂಬರ್ ಹೇಳ್ಬೋದಾ?
ಹೇಳ್ತೀನಿ ಸರ್.
ಹಾಂ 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 ಹಾಂ.
7019022163.
ಓಕೆ, ಧನ್ಯವಾದಗಳು. ಸ್ನೇಹಿತರೆ, ನಮ್ಮ ಮೊದಲನೇ ದಿನದ ಪ್ರಯಾಣದಲ್ಲಿ ಹಿರಿಯೂರು ಆದಮೇಲೆ ಇಲ್ಲಿ ಟೋಲ್ ಪಕ್ಕದಲ್ಲೇ ಸಾಯಿಬಾಬಾ ದೇವಸ್ಥಾನ ಇದೆ. ಮುಂಚೆ ಒಂದು ಸಾರಿ ಬಂದಿದ್ದೆ ನಾನು, ಗುರುಮೂರ್ತಿ ಗುರುಗಳು ಮಾಡಿರುವಂಥದ್ದು. ಇಲ್ಲಿ ಸಾಯಿಬಾಬಾ ದೇವಸ್ಥಾನ ಹತ್ರ ಇವತ್ತು ಫಸ್ಟ್ ಹಾಲ್ಟ್. ನಾಳೆ ಬೆಳಗ್ಗೆದ್ದು ಸೌದತ್ತಿಗೆ ಹೋಗುವಂಥದ್ದು. ಹಿಂದೆ ಕಾಣಿಸ್ತಾ ಇರೋದು ಸಾಯಿಬಾಬಾ ದೇವಸ್ಥಾನ. ಬೆಳಗ್ಗೆ ತೋರಿಸ್ತೀನಿ ನಾನು. ಇದೆಲ್ಲ ನ್ಯಾಚುರಲ್ ಆಗಿ ಏನಿದೆ ನಿಮಗೆ ಈ ಬಂಡೆ ಫಾರ್ಮ್ ಮಾಡಿದರೆ ತೋರಿಸ್ತೀನಿ.
ನೋಡಿ, ಅದು ಹೈವೇ ಅದು ಆ್ಯಕ್ಚುಲಿ. ಇದೆಲ್ಲ ನ್ಯಾಚುರಲ್ ಆಗಿ ಬಂಡೆ ಥರ ಮಾಡಿ ಒಳಗಡೆ ಎಲ್ಲ ರೂಮ್ಸ್ ಹಿಂದೆ ಎಲ್ಲ ಇದೆ ಗುರುಗಳಿಗೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಸಾಯಿಬಾಬಾ. ಇಲ್ಲಿ ಬಹಳ ಬೃಹತ್ ಅಂತ ಸಾಯಿಬಾಬಾನ ದೇವಸ್ಥಾನ. ಹಾಗೆ ಇಲ್ಲೇ ಅಡುಗೆ ಮಾಡ್ಕೊಂಬಿಡೋಣ ಅಂತ ಹೇಳಿ ರಾತ್ರಿ ಊಟಕ್ಕೆ ಕುಕ್ಕಿಂಗ್ ಪ್ರಿಪ್ರೇಷನ್ ನಡೀತಾ ಇದೆ. ಏನು ಮಾಡ್ತೀವಿ ಇವಾಗ?
ಮಮ್ಮಿ, ಅವರೆಕಾಯಿ ಸಾರು ಮಾಡ್ತಿದ್ದೆ.
ಅವರೆಕಾಯಿ ಸಾರು ಅನ್ನನ?
ಅನ್ನ.
ಓಕೆ.
ಕಾಫಿ ಇವಾಗ ಚಳಿ.
ಏನು
ಕಾಫಿ ಬೇಕಾ?
ಕಾಫಿ ಮಾಡಿಕೊಡೆ ನಿಮ್ಮ ಅಪ್ಪನಿಗೆ ಫಸ್ಟು.
ಡ್ಯಾಡಿಗಿಲ್ಲ, ನಾವಿಬ್ರೆ.
ಏಕೆ?
ಈಟು ಕುಡಿಯೋಂಗಿಲ್ಲ.
ಒಂಚೂರು ಕೊಡೆ,
ಲೈಟಾಗೆ ಹಾಕಿದ್ದು ಬೆಳಗ್ಗೆ
ಚೂರು ಕೊಡೆ. ನೋಡಿ, ಇದೆಲ್ಲ ನಮ್ಮ ಲಗೇಜ್ ಎಲ್ಲ ರೇಷನ್ ಐಟಮು. ಒಂದರಲ್ಲಿ ಪಾತ್ರೆ ಇದೆ, ಇದರಲ್ಲಿ ಒಂದಷ್ಟೆಲ್ಲ ಫುಡ್ ಐಟಮ್ ಇದೆ. ಅಲ್ಲಿ ಸ್ಟವ್ಗೆ ಸುತ್ತ ಗಾಳಿಗೆ ಅಂತ ಹೇಳಿ
ತೆಗಿ ಮಸಾಲೆ.
ಹತ್ಕೊಂತ ಎಲ್ಲ ಸುತ್ತ ನೋಡಿ, ಸುತ್ತ ಒಂದು ರಟ್ಟಿನ ಬಾಕ್ಸ್ನ ಇಟ್ಕೊಂಡಿರ್ತೀವಿ. ಗಾಳಿ ಎಷ್ಟೇ ಇದ್ರೂ ಕೂಡ ಅದು ತಡೆಯತ್ತೆ. ಅದನ್ನ ನೀನು ಸೆಂಟ್ರಿಗೆ ಮಾಡ್ಕೋಬೇಕಷ್ಟೇ ನೀನು ಇಟ್ಕೊಂಡಾಗ.
ಉರಿ ಆ ಕಡೆ
ಇಲ್ಲಿ ಗಾಡಿ ಅಡ್ಡ ನಿಲ್ಲಿಸ್ತಾ, ಆ್ಯಕ್ಚುಲಿ ಇನ್ನೂ ಚೆನ್ನಾಗಿ ಬೆಳಕೆಲ್ಲ ಬರೋದು. ಗಾಳಿ ಆ ಕಡೆಯಿಂದ ಬೀಸ್ತಾ ಇತ್ತು, ಗಾಡಿ ಅಡ್ಡ ತಂದು ನಿಲ್ಲಿಸ್ತೆ ಅದಕ್ಕೆ. ಸೊ ಬನ್ನಿ, ಇನ್ನು ಅಡುಗೆ ಆದಮೇಲೆ ಸಿಗ್ತೀನಿ. ಇವಾಗ ಏನು ಮಾಡಿರೋದು ನೀನು ಅವರೆಕಾಳಲ್ಲಿ?
ಅವರೆಕಾಳು ತಿಳಿ ಸಾರು, ಅವರೆಕಾಳು ತಿಳಿ ಸಾರು.
ಮಾಮೂಲಿ ಬೇಳೆ ಸಾರು ಮಾಡ್ದಂಗೆ. ಹೆಂಗಿದೆ ಸಾರ್? ಇಷ್ಟ ಆಯಿತು? ಹುಳಿ ಇಲ್ಲ
ಹುಳಿ ಅದೇ.
ಇದೆಯಾ?
ತೆಳ್ಳಗೆ ಹಾಕೊಂಡು ಊಟ ಮಾಡಿ.
ಆಯಿತು, ಅಪ್ಪಣೆ. ಎಷ್ಟು ಫುಲ್ 1 kgನಲ್ಲಿ ಎಷ್ಟು ಹಾಕಿದ್ರಿ?
3/4 ಕೆಜಿ ಹಾಕಿರೋದು. ಬೆಳಗ್ಗೆಗೆ ಅವರೆಕಾಳು ಉಪ್ಪಿಟ್ಟಿಗೆ ಒಂದು ಸ್ವಲ್ಪ ಹಾಕಿ.
ಎಲ್ಲ ಎತ್ಕೊಲ್ ತಟ್ಟೆ ಹಂಗೇನೆ ಬೆಂದೈತೆ ಅವರೆಕಾಳೆಲ್ಲ.
ಹ್ಞೂ.
ಹ್ಞೂ.